ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಹಿಂದಿಯಲ್ಲೇ ಮಾತಾಡುವಂತ ದರ್ಪ ಮೆರೆದಿದ್ದ ಆಟೋ ಚಾಲಕನ ಮೇಲೆ ದಬ್ಬಾಳಿಕೆ ಮಾಡಿದ ಉತ್ತರ ಭಾರತದ ಯುವಕ ಗಲಾಟೆ ಮಾಡಿಬಿಟ್ಟಿದ್ನಲ್ಲ, ಈಗ ಒಂದು ವಿಡಿಯೋ ಮಾಡಿದ್ದಾನೆ. ಅದು ಕೂಡ ಕನ್ನಡದಲ್ಲೇ ಮಾತನಾಡುವ ಮೂಲಕ ಕನ್ನಡಿಗರ ಕ್ಷಮೆ ಯಾಚಿಸಿದ್ದಾನೆ. ಕೇಳಿಸ್ಕೊಳ್ಳಿ.
Flashback.
ಹೇಳಿದ್ದಾನು.
रिकॉर्ड मत करो, समझे?
ಆಯ್ತಾ? ಕನ್ನಡ ಮಾತಾ ಅಂತ ಹೇಳಿದ್ ನಾನು.
कन्नड़ा में रहो, बैंगलोर में रहो तो तुम भी हिंदी बोलो।
ಆಯ್ತಾ? ಹಾ, ನೀನ್ ಬಾ.
बैंगलोर में रहो तो तुम भी हिंदी बोलो।
ಹಾ, ನೀನ್ ಬೆಂಗಳೂರ್ ಬಂದಿರೋದು.
तुम भी हिंदी में बात करो।
The next day.
First of all, ನನ್ನ ಸ್ಟೇಟ್ನಲ್ಲಿ ಇರುವ ಎಲ್ಲ ಕನ್ನಡಿಗರು ಹತ್ರ ಕ್ಷಮೆಯಾಚಿಸ್ತೀನಿ. ನಾನು ಪಾಸ್ಟ್ 9 ಇಯರ್ಸ್ ಇಂದ ಬ್ಯಾಂಗ್ಳೂರುದ ಭಾಗ ಆಗಿದ್ದೀನಿ. ಈ ಸಿಟಿ ಜೊತೆ ನನ್ನ ತುಂಬ ಸೆಂಟಿಮೆಂಟ್ಸ್ ಇದೆ. ಬ್ಯಾಂಗ್ಳೂರು ನನಗೆ ಜೀವನ ಪೋಯ ಕೊಡಿದೆ, ಅದಕ್ಕೆ ನಾನು ತುಂಬ ರೆಸ್ಪೆಕ್ಟ್ ಇದ್ದೀನಿ.
ಒಂದ್ಸಲ ಕನ್ನಡದವ್ರ ತಂಟೆಗೆ ಬಂದ್ರೆ ಕತ್ತರ್ಸಾಕ್ಬಿಡ್ತೀನಿ, ಸಂಜೆ.
ಏನು ಬ್ರೈನ್ ಅಡ ಇಟ್ಟಿದ್ದೇನೆ? ಹಾಂ,
ಕೋಪದಲ್ಲೇ ಆಗೋಯ್ತಂತೆ ಸರ್.
ಆಯ್ತು, ಆಗಿರ್ಬೋದು.
ಆದರೆ ಹಿಂದಿ ರಾಷ್ಟ್ರಭಾಷೆ ಅಂತ ಹೇಳೋದಕ್ಕೆ ಎಲ್ಲಿದೆ ಸರ್?
ಯಾವನವನು ಹೇಳವನು ಕರ್ ಬಾರ್ ಮೂತಿ ಹೊಡೆದ್ಬಿಡ್ತೀನಿ. ಹಿಂದಿ ರಾಷ್ಟ್ರ ಭಾಷೆ ಪೀಷ್ಟ್ರ ಭಾಷೆ ಅಂತ ನನ್ನ ಹತ್ರ ಹೇಳಕ್ಕೆ ಬಂದರೆ
ನಾನು ನಾಯಿ ಹೊಡೆದಂಗೆ ಹೊಡೆದಾಕ್ಬಿಡ್ತೀನಿ ಅಷ್ಟೇ.
ಕಪಾಳಕ್ಕೆ ಹಾಕ್ತೀನಿ, ಬೇಕಾದ್ರೆ ಕೇಸ್ ಹಾಕೊಳ್ಳಿ. ಯಾವನವನು ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ದವನವನು ಕರ್ಕೊಂಬನ್ರಿ ಇಲ್ಲ ಅವನನ್ನು, ಬುಡ ಹೊಡೆದು ಹಾಕ್ಬೇಕು ಅವ್ರಿಗೆ. ಒಳ್ಳೆ ಕತೆ ಐತಲ್ಲ, ಯಾವುದ್ರಿ ರಾಷ್ಟ್ರ ಭಾಷೆ? ಒಳ್ಳೆ ಕತೆ ಐತೆ ಅವ್ರದ್ದು, ರಾಷ್ಟ್ರ ಭಾಷೆ ಅಂತ. ರಾಷ್ಟ್ರ ಭಾಷೆ
ಏನು ಇಲ್ದೇನೆ ಹಿಂಗೆ ಇನ್ನೇನಾದರೂ ಹಂಗಾಗ್ಬಿಟ್ರೆ.
ಹಾಂ, ನೀವ್ಯಾರೋ ಆ ರಾಜ್ಯದವ್ರು ಮಾತಾಡ್ಕೊಳ್ಳಿ, ಯಾರು ಬೇಡ ಅಂದರು. ನಮ್ಮಲ್ಲಿ ಯಾರು ಕಲ್ತ್ಕೋಬೇಕಾ ಹಿಂದಿ? ಕಲ್ತ್ಕೊಳ್ಳಿ ಬಿಡ್ರಿ.
9 ವರ್ಷದಿಂದ
ರಾಷ್ಟ್ರ ಭಾಷೆ ಯಾಕೆ ಡೊನಾಲ್ಡ್ ಟ್ರಂಪ್ ಹತ್ರ ಹೋಗಿ ಹೇಳಕ್ ಹೇಳಿ ಮೋದಿಗೆ, ಅಂತಾರಾಷ್ಟ್ರೀಯ ಭಾಷೆ, ಟ್ರಂಪ್ ಸ್ಪೀಕ್ ಇನ್ ಹಿಂದಿ ಅಂತ ಹೇಳಿ.
ದಾಸಪ್ಪನ್ ಗಂಟೆ.
ಬೇಡ ಅಂದವನು ಯಾವನು ಇವ್ರನ್ನ? ಈ ಕೊಬ್ಬೆಲ್ಲ ತೋರಿಸ್ಬೇಡಿ. ರಾಷ್ಟ್ರ ಭಾಷೆ ಅಂತೆ, ರಾಷ್ಟ್ರ ಭಾಷೆ.
9 ವರ್ಷದಿಂದ ಇದ್ದಾನೆ ಕನ್ನಡ ಕಲಿಬಾರ್ದ.
ಜೀತದಾಳಲ್ಲಿರೋ ನಿಮ್ಮ ಪಕ್ಷದವ್ರು ಬೇಕಾದ್ರೆ ತೋರಿಸ್ಕೊಳ್ಳಿ ರಾಷ್ಟ್ರ ಭಾಷೆ ಅಂತ ಹಿಂದಿನಲ್ಲಿ BJP ಹೇಳ್ತಿರೋದು ಇದನ್ನ.
ಯಾಕೆ ಇಷ್ಟೊಂದು ದ್ವೇಷ ನಿಮ್ಗೆ?
ಈ ವಿಂಗ್ ಕಮಾಂಡರ್ ShiladityaBose ತನ್ನ ಪತ್ನಿಯೊಂದಿಗೆ ವಿಮಾನ ನಿಲ್ದಾಣಕ್ಕೆಲ್ಲ ಹೋಗ್ತಿದ್ರಂತೆ, ತಪ್ಪಲ್ಲ. CV Raman ನಗರದ ಬಳಿ ಅಲ್ಲಿ ಕಾರಲ್ಲೆಲ್ಲ ಹೋಗ್ತಿದ್ದಾಗ ಒಂದು ಏನೋ ಟೂ ವೀಲರ್ಗೋ ಬೈಕ್ಗೇನೋ ಟಚ್ಚೋ ಗಿಚ್ಚೋ ಆಗಿದೆ. ಅವ್ರ ಕಾರ್ಗಾಯ್ತೋ ಇವ್ರ ಕಾರ್ ಬೈಕ್ಗಾಯ್ತೋ ಆಗಿರ್ಬೋದು, ನಾನಿಲ್ಲ ಅಂತಲ್ಲ.
ಬೈಕ್ ಟಚ್ ಆಗಿದೆ ಕಾರ್ಗೆ,
ಹಾ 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 ಹಾ.
ಸರಿ, ಅದಾದ ಮೇಲೆ ಜಗಳ ಆಗಿದೆ, ಗಲಾಟೆ ಆಗಿದೆ. ಏನು ಮಾಡ್ದ ಈ ಪಾರ್ಟಿ ವಿಂಗ್ ಕಮಾಂಡರ್ ಸೋಕಾಲ್ಡು ಒಂದು ವಿಡಿಯೋ ಮಾಡಿದ್ರು ತನ್ನ ಕಾರಲ್ಲಿ ಕೂತ್ಕೊಂಡು.
ನೆರೆ ರಾಜ್ಯದಲ್ಲಿ.
ತನ್ನ ವಿಡಿಯೋ ಡ್ಯಾಶ್ ಬೋರ್ಡ್ ಕ್ಯಾಮ್ರಾಲಿ ಇದ್ದಿದ್ದನ್ನು ರಿಲೀಸ್ ಮಾಡಿಸ್ಬಿಟ್ಟು ಒಂದು ವಿಡಿಯೋ ಮಾಡಿದ್ರು. ಅಲ್ಲಿ ನೋಡ್ತಾ ಇದ್ದೀರಿ, ಹಣೆಗೆ ಒಂದೆರಡು ಪಟ್ಟಿ, ಮೂಗುಗೊಂದು ಬ್ಯಾಂಡೇಜ್ ಹಾಕ್ಕೊಂಡು ರಕ್ತ ತೋರಿಸ್ಕೊಂಡು ಹೀರೋ.
ಯಾಕೆ?
ಯಾಕೆ?
ನನಗೆ ಹಿಂಗೆ ಮಾಡಿಬಿಟ್ರು. DRDO ಅಂತ ಸ್ಟಿಕ್ಕರ್ ನೋಡಿ ನನ್ನನ್ನು ನೆರೆ ರಾಜ್ಯದವನು, ನೀವು DRDOನವರೇ ಹೀಗೆ ಅಂತ ಬೈದು ಬಿಟ್ರು.
ಸ್ಥಳೀಯರು ಸಪೋರ್ಟ್ ಮಾಡಲಿಲ್ಲ.
ಡ್ಯಾಶು ಡ್ಯಾಶು ಡ್ಯಾಶು. ನಾನು ಅವನಿಗಿಂತ ಬಹಳ ದೊಡ್ಡದಾಗಿದ್ದೀನಿ ದೈಹಿಕವಾಗಿ, ಬಟ್ ನಾನೇನು ಮಾಡಲಿಲ್ಲ. ನಾನು ಮಾಡಿದ್ದಿದ್ರೆ ಏನಾಗ್ತಿತ್ತು?
ಅಂತ
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಎಲ್ಲ ಅವರು
ನನಗೆ ಹೊಡೆದಾಗ ಒಬ್ಬರೂ ಬರಲಿಲ್ಲ, ಎಲ್ಲ ನೋಡ್ತಾ ನಿಂತಿದ್ರು. ಫಿಲಮ್ 70 mm ನೋಡ್ದಂಗೆ, ಅಯ್ಯೋ ಬುರುಡೆ ತಗೊಂಬಂದು ವಿಂಗ್ ಕಮಾಂಡರ್ ಅಂತೆ, ವಿಂಗ್ ಕಮಾಂಡರು. ಯೋಗ್ಯತೆ ಬೇಡ ಅದನ್ನು ಹೇಳ್ಕೊಳಕ್ಕೂ ಈ ರೀತಿ ಸುಳ್ಳು ಮಾತಾಡೋರುಗಳಿಗೆ. ಇವ್ರನ್ನ ಡಿಫೆಂಡ್ ಮಾಡ್ತಾರೆ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೆಲವರು ಕೂತ್ಕೊಂಡು.
ಹೇಳ್ತೀನಿ ಮಕ್ಕುಗಿರಿ ಸರ್.
ಕನ್ನಡ ಪೀಪಲ್ ಮಣ್ಣು ತಿನ್ನಕ್ಕಿದೀವಿ ಇಲ್ಲಿ ಬಾಯಿಲಿ.
ಇಷ್ಟೆಲ್ಲ ಮಾಡ್ತಿದ್ರೆ ಯಾಕೆ ಕನ್ನಡದವ್ರು ಸಪೋರ್ಟ್ ಮಾಡಬೇಕಾಗತ್ತೆ?
ಏನಕ್ಕೆ ಮಾಡಬೇಕು? ಕಪಾಳಕ್ಕೆ ಹಾಕ್ಬೇಕು ಹಿಡ್ಕೊಂಡು ಇವನಿಗೆ. ಹೀರೋನಯ್ಯ ನೀನು. ಹೀರೋ ಆಗಿದ್ದವನು ಹೆಣ ಆಗ ಬಂದ ನಮ್ಮೂರಿಗೆ. ಅವನ ಹೆಸರು ರಸ್ತೆಗೆ ಹೆಸರಿಟ್ರು ಅಲ್ಲಿ ತೊಗೊಂಡೋಗಿ. ಅವನು ಹೀರೋ ನನಗೆ, ನೀನಲ್ಲ ಹೀರೋ, ನಿನ್ನಂಥ ಬುರುಡೆ ಯಾವ ನನಗೆ ಹೀರೋ ಆಗ್ತೀಯ?
ಹೋಗ್ಲಿ ಬಿಡು, ಅವ್ರಿಗೆ ಅರ್ಥ ಮಾಡ್ಸೋದ್ ಕಷ್ಟ.